ಯಾವ ಧರ್ಮ, ಯಾವ ಜಾತಿ ಯಾವ ಪ್ರಮಾಣದಲ್ಲಿ ನಮ್ಮ ರಾಜ್ಯದಲ್ಲಿ ಇದೆ ಅಂತಕ್ಕಂಥದ್ರ ಬಗ್ಗೆ ಹಲವಾರು ಅಂಕಿಅಂಶಗಳು ಸೋರಿಕೆ ಆಗಿದೆ. ಈ ಸೋರಿಕೆ ಆದಂಥ ಅಂಕಿಅಂಶಗಳು ಎಲ್ಲಿಂದ ಬಂತು, ಯಾತಕ್ಕೋಸ್ಕರ ಬಂತು, ಇದರ ಹಿಂದಿನ ಉದ್ದೇಶ ಏನಾಗಿತ್ತು ಅಂತಕ್ಕಂಥದ್ರು ಇದ್ರ ಬಗ್ಗೆ ಚರ್ಚೆ ಮಾಡಬೇಕಾಗ್ತದೆ. ಇವತ್ತು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗದ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2015ರ ದತ್ತಾಂಶಗಳ ಅಧ್ಯಯನ ವರದಿ 2024. This is there in every public domain today. ಒಂದಷ್ಟು ಪಬ್ಲಿಕ್ ಡೊಮೇನ್ಗಳಲ್ಲಿ ಈ ಮಾಹಿತಿ ಸಂಗ್ರಹ ಆಗಿದೆ, ದೊರಕುತ್ತೆ. ಇದ್ರ ಒಳಗಡೆ ಇರ್ತಕ್ಕಂಥದ್ದು ಏನಪ್ಪಾ ಅಂದರೆ, ಇಲ್ಲಿ ಸಮೀಕ್ಷೆ ಬಗ್ಗೆ ಚರ್ಚೆ ಆಗಬೇಕಾಗಿತ್ತು. ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಯಾವ ಯಾವ ಸಮಾಜ, ಯಾವ ಧರ್ಮ, ಯಾವ ಜಾತಿ, ಉಪಜಾತಿ, ಉಪಪಂಗಡಗಳು ಇವೆಲ್ಲವೂ ಹಿಂದುಳಿದಿದೆ. ಅಂಥವ್ರನ್ನ ಈ ಸಮೀಕ್ಷೆಯ ಮೂಲಕ ಯಾವ ರೀತಿ ಒಬ್ಬ ಕಟ್ಟಕಡೆಯ ವ್ಯಕ್ತಿ, ಒಂದು ಶೋಷಿತ ವರ್ಗದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿನೋ ಅಥವಾ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿನೋ, ಅವ್ರಿಗೆ ಯಾವ ರೀತಿ ಸಮಾಜದಲ್ಲಿ ಸಿಕ್ಕಬೇಕಾಗಿರ್ತಕ್ಕಂಥ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ, ಅಂತಹ ವ್ಯಕ್ತಿಗಳಿಗೆ ಇವತ್ತು ಯಾವ ರೀತಿ ಸರ್ಕಾರ ತನ್ನ ಕಾರ್ಯಕ್ರಮಗಳು ರೂಪಿಸುವ ಮೂಲಕ ಕಟ್ಟಕಡೆಯ ವ್ಯಕ್ತಿಯನ್ನ ಅವನ ಜೀವನದಲ್ಲಿ ಅವನು ಯಾವ ರೀತಿ ಪ್ರಗತಿ ಕಾಣ್ಬೋದು, ಯಾವ ರೀತಿ ಪ್ರೋಗ್ರೆಸಿವ್ ಆಗಿ ಒಂದು ಹೆಜ್ಜೆಯನ್ನು ಇಡ್ಬೋದು ಅಂತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಸಮೀಕ್ಷೆ ಆಗಬೇಕಾಗಿರ್ತಕ್ಕಂಥದ್ರ ಬಗ್ಗೆ ನಾವು ಹಿಂದೆಯೂ ಕೂಡ ಸ್ವಾಗತ ಬಯಸಿದ್ದೇವೆ. ಇದಕ್ಕೆ ನಾವೆಂದೂ ಕೂಡ ಆಕ್ಷೇಪಣೆ ವ್ಯಕ್ತಪಡಿಸಿಲ್ಲ ಪಕ್ಷದ ವತಿಯಿಂದ. ಆದರೆ ಇಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥ ಅಂಶ ಯಾವ ಸಾಮಾಜಿಕ ಆರ್ಥಿಕ ಸಮೀಕ್ಷೆಗೆ ಒಳಪಟ್ಟಿರ್ತಕ್ಕಂಥ ಚರ್ಚೆಗಳು ಆಗಬೇಕಾಗಿತ್ತು. ಆದರೆ ಇದನ್ನು ಹೊರತುಪಡಿಸಿ ಇವತ್ತು ಜಾತಿ ಗಣತಿ ಅಂದರೆ ಯಾವ ಯಾವ ಸಮಾಜ, ಯಾವ ಯಾವ ಜಾತಿ, ಅದರ ಒಳಗಡೆ ಬರ್ತಕ್ಕಂಥ ಕೆಳಗಡೆ ಬರ್ತಕ್ಕಂಥ ಉಪಜಾತಿಗಳು, ಅಥವಾ ಮುಸಲ್ಮಾನರಲ್ಲೇ ನೀವು ತಗೊಳ್ಳಿ. ಇವತ್ತು ಮುಸಲ್ಮಾನರಲ್ಲಿ ಸುನಿ ಮತ್ತು ಶಿಯಾ ಅಂತ ಇಬ್ಬರಿದ್ದಾರೆ.
ಒಟ್ಟು 104 ಒಳಪಂಗಡ ಇದೆ ಸರ್.
ಅದರಲ್ಲಿ ಬಹುಶಃ 60 ಉಪಜಾತಿಗಳು ಬರುತ್ತೆ ಅಂತ ಕೇಳಿದೆ ಅಣ್ಣ ನಾನು.
ಬರ್ತದೆ.
ಇನ್ನು ಕ್ರಿಶ್ಚಿಯನ್ರಲ್ಲಿ ತಗೊಳ್ಳಿ, ಅವರಲ್ಲೂ ಬಹುತೇಕ ಒಂದು 21 ಉಪಜಾತಿಗಳು ಬರುತ್ತೆ ಅಂತಕ್ಕಂಥದ್ದನ್ನ ಕೇಳಿದ್ದೇವೆ. ನೀವು ಈ ಜಾತಿಯ ಆಧಾರದ ಮೇಲೆ ಯಾವ ಯಾವ ಉಪಜಾತಿಗಳಿಗೆ, ಯಾವ ಯಾವ ಧರ್ಮದಲ್ಲಿ ಬರ್ತಕ್ಕಂಥ ಒಳ ಪಂಗಡಗಳಿಗೆ ನೀವು ಯಾವ್ಯಾವ ರೀತಿ ನೀವು ಈ ಜಾತಿ ಗಣತಿ ಮಾಡಿದ್ದೀರೋ ನಮಗಂತೂ ಗೊತ್ತಿಲ್ಲ. ನಮಗೆ ತಿಳಿದಿರೋ ಮಟ್ಟಕ್ಕೆ ಕಾನ್ಸ್ಟಿಟ್ಯೂಷನ್ನಲ್ಲಿ ನಮಗೆ ಈ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಡುಗಡೆ ಮಾಡ್ತಕ್ಕಂಥದ್ದಾಗಲಿ, ಸರ್ವೆ ಮಾಡ್ತಕ್ಕಂಥದ್ದಾಗಲಿ, ಅದರ ದತ್ತಾಂಶವನ್ನು ಹೊರಗಡೆ ತಗೊಂಡು ಬರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಒಂದು ಶಕ್ತಿ ಇರ್ತಕ್ಕಂಥವ್ರು, ಅಧಿಕಾರ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ ಮಾತ್ರ. ಇದು ರಾಜ್ಯ ಸರ್ಕಾರಕ್ಕೆ ಅನ್ವಯ ಆಗ್ಲಿಕ್ಕಿಲ್ಲ. ಆದರೆ ಜಾತಿ ಗಣತಿ ಅಂತಕ್ಕಂಥ ಪ್ರಮುಖವಾದಂಥ ವಿಚಾರನ ಮುಂದಿಟ್ಕೊಂಡು ರಾಜ್ಯ ಸರ್ಕಾರ ಹಾಗೂ ಈ ರಾಜ್ಯದ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಣ್ಣ ಅವರು ಒಂದು ಈ ಇತಿಹಾಸ, ಸಿದ್ದರಾಮಣ್ಣ ಅವರೇ, ನಾವು ವಯಸ್ಸಿನಲ್ಲಿ ಬಹಳ ಚಿಕ್ಕವರಿದ್ದೀರಿ ನಿಮಗಿಂತ. ಇತಿಹಾಸದ ಚರಿತ್ರೆಯ ಪುಟಗಳಲ್ಲಿ ಸಿದ್ದರಾಮಣ್ಣ ಅವರೇ ನೀವು ಯಾವ ರೀತಿ ಉಳ್ಕೊಳ್ಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ದೀರಾ ಅಂತಕ್ಕಂಥದ್ದನ್ನ ನಿಮಗೆ ನಾವು ಬಿಡ್ತೇವೆ. ನಿಮ್ಮ ನವದೆಹಲಿಯ ಡಮ್ಮಿ ಹೈಕಮಾಂಡ್ ಏನಿದೆ, ನೀವು ಹೋಗಿ ಅವ್ರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ. ಇನ್ನ 3 ವರ್ಷ ನೀವು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಮುಂದುವರಿಲಿಕ್ಕೋ ಅಥವಾ ಇನ್ಯಾತಕ್ಕೋಸ್ಕರ ಇದನ್ನ ಮುನ್ನೆಲೆಗೆ ತಗೊಂಡು ಬಂದ್ರಿ ಅಂತಕ್ಕಂಥ ಯಕ್ಷ ಪ್ರಶ್ನೆ ಬಹುತೇಕರಲ್ಲಿ ಕಾಡ್ತಾ ಇದೆ. ಮಾತೆತ್ತಿದ್ರೆ ನಾನು ಸಮಾಜವಾದಿ ಅಂತೀರಿ, ಮಾತೆತ್ತಿದ್ರೆ ನಾನು ಸಾಮಾಜಿಕ ನ್ಯಾಯದ ಪರವಾಗಿ ಧ್ವನಿ ಎತ್ತಕ್ಕಂಥ ವ್ಯಕ್ತಿ ಅಂತ ಹೇಳ್ತೀರಿ.
ಜೊತೆಯಲ್ಲಿ ಬಹುತೇಕ ಸಂದರ್ಭದಲ್ಲಿ ತಾವು ಹೇಳಿದ್ದೀರಿ, ವಕೀಲರಾಗಿ ಸಾಕಷ್ಟು ವಿಷಯಗಳನ್ನ ನೀವು ತಿಳ್ಕೊಂಡಿದ್ದೀರಿ ಅಂತಕ್ಕಂಥದ್ದು, ಅದಕ್ಕೆ ನಾವು ಗೌರವಿಸ್ತೇವೆ. ಆದರೆ ನಿಮ್ಮ ವಕೀಲರ ವೃತ್ತಿಗೆ ಯಾವ ಒಂದು ತತ್ವ ಮತ್ತು ಆದರ್ಶವನ್ನು ನೀವು ಪಾಲನೆ ಮಾಡಬೇಕಾಗಿತ್ತು, ಬಹುಶಃ ಎಲ್ಲೋ ಒಂದು ಕಡೆ ಆ ತತ್ವ ಆದರ್ಶಗಳನ್ನ ಕಡೆಗಾಣಿಸಿ ಈಗಾಗಲೇ ಎರಡನೇ ಬಾರಿ ನೀವು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದೀರಿ. ನಿಮ್ಮಲ್ಲಿ ಕೇಂದ್ರದಲ್ಲಿ ಯಾವ್ಯಾವ ರೀತಿ ಪಕ್ಷದ ಒಳಗಡೆ ನಿಮ್ಮ ಪಕ್ಷದ ಒಂದು ಚೌಕಟ್ಟಿನಲ್ಲಿ ಆ ಒಂದು ಫ್ರೇಮ್ ವರ್ಕ್ನಲ್ಲಿ ಯಾರ್ಯಾರು ಎಷ್ಟು ದಿನಗಳ ಕಾಲ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅಂತಕ್ಕಂಥ ನಿರ್ಣಯಗಳು, ತೀರ್ಮಾನಗಳು ಅದು ನಿಮ್ಮ ಪಕ್ಷದ ಚೌಕಟ್ಟಿನಲ್ಲಿ ಅದು ನಿಮಗೆ ಬಿಟ್ಟಿದ್ದು, ಅದ್ರ ಬಗ್ಗೆ ನಾವೇನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆದರೆ ಇಲ್ಲಿ ನಾನು ಕೇಳ್ತಕ್ಕಂಥದ್ದು ಇಷ್ಟೇ, ಈ ರಾಜ್ಯದ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಇವತ್ತೇನು ಆರ್ಥಿಕ ಮತ್ತು ಶೈಕ್ಷಣಿಕ ಈ ಒಂದು ಸಾಮಾಜಿಕ ಸಮೀಕ್ಷೆಯನ್ನ ಒಂದು ವರದಿಯ ಮೂಲಕ ನೀವು ಹೊರಗೆ ತಗೊಂಡು ಬರಬೇಕು ಅಂತಕ್ಕಂಥದ್ದಾದರೆ ಅದನ್ನು ಎಷ್ಟರ ಮಟ್ಟಕ್ಕೆ ವೈಜ್ಞಾನಿಕವಾಗಿ ಮಾಡಿದಿರಿ ಅಂತಕ್ಕಂಥ ಪ್ರಶ್ನೆ ಬಹುಶಃ ಇವತ್ತು ಪಕ್ಷಾತೀತವಾಗಿ ಈ ಒಂದು ವಿಚಾರ ಈಗಾಗಲೇ ಮಾಧ್ಯಮದಲ್ಲಿ ಚರ್ಚೆ ಆಗ್ತಾ ಇದೆ. 2015ರಲ್ಲಿ ಸಿದ್ದರಾಮಣ್ಣ ಅವರೇ, ತಾವೇ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಮೊದಲನೇ ಅವಧಿ ಕಾಂತರಾಜು ಅವ್ರನ್ನ ಈ ಒಂದು ವರದಿ ತಯಾರು ಮಾಡಲಿಕ್ಕೆ ಅಧ್ಯಕ್ಷರಾಗಿ ಮಾಡಿ ನೇಮಕಾತಿಯನ್ನು ಮಾಡ್ತೀರಿ. ಇಲ್ಲಿ ಒಂದು ಗಮನಿಸಬೇಕಾಗಿರ್ತಕ್ಕಂಥ ಒಂದು ಅಂಶ, ಸನ್ಮಾನ್ಯ ಕಾಂತರಾಜುರವರ ಹೇಳಿಕೆ ಒಂದು ಪತ್ರಿಕೆಯಲ್ಲಿ 2018ರ ಇಸ್ವಿಯಲ್ಲೇ ಪ್ರಕಟ ಆಗಿರ್ತಕ್ಕಂಥ ಅವರ ಹೇಳಿಕೆ. ನೀವು ಸಮೀಕ್ಷೆ ಮಾಡಬೇಕಾದ್ರೆ ಯಾವ ಒಂದು ಆಧಾರದ ಮೇಲೆ ಯಾವ ಒಂದು ಅಂಶಗಳನ್ನ ನೀವು ಮುಂದಿಟ್ಕೊಂಡು ಮಾಡ್ತೀರಾ ಅಂತಕ್ಕಂಥದ್ದು ಇವತ್ತು ಪ್ರಶ್ನೆ ಮೂಡಿದೆ. 54 ಪ್ಯಾರಾಮೀಟರ್ಸ್ ಅಂತ ತಾವೇ ಹೇಳ್ಕೊಂಡಿದ್ದೀರಿ. ಇವತ್ತು ಆ ಒಂದು ಸಮೀಕ್ಷೆ ಮಾಡಬೇಕಾದ್ರೆ ಮನೆ ಮನೆಗೆ ನೀವು ಹೋಗಿ ತೆರಳಿದಾಗ ಏನು ಆ ಒಂದು ಅರ್ಜಿಯಲ್ಲಿ 54 ಪ್ಯಾರಾಮೀಟರ್ಸ್ನ ನೀವು ಮೆನ್ಷನ್ ಮಾಡ್ಕೊಂಡಿರ್ತೀರಿ. ಆ ಮಾನದಂಡದ ಬೇಸಿಸ್ ಮೇಲೆ ನೀವು ಇವೆಲ್ಲವನ್ನ ಸರ್ವೇನ ನೀವು ಅಂತಿಮವಾಗಿ ನಿರ್ಣಯ ಮಾಡಿ ಒಂದು ವರದಿಯನ್ನು ಸಲ್ಲಿಸ್ತಕ್ಕಂಥ ಪ್ರಕ್ರಿಯೆ ಅಂತಕ್ಕಂಥದ್ದು ನಾವು ನಂಬ್ಕೊಂಡಿದ್ದೇವೆ, ಅದು ತಾವು ಹೇಳಿದ್ದೀರಿ.
ಯಾವ ರೀತಿ ಸುಮ್ಮನೆ ನಾನು ಮೇಲ್ಮಟ್ಟಕ್ಕೆ ಮಾತನಾಡ್ತಕ್ಕಂಥದ್ದಾದರೆ, ಈಗ ಒಂದು ಮನೆಗೆ ಹೋದಂಥ ಸಂದರ್ಭದಲ್ಲಿ ನೀವು ಯಾವ ಸಮುದಾಯಕ್ಕೋ ಅಥವಾ ಯಾವ ಧರ್ಮಕ್ಕೆ ಸೇರಿದ್ದೀರಿ, ಯಾವ ಜಾತಿಗೆ ಸೇರಿದ್ದೀರಿ, ಅಥವಾ ಅದರಲ್ಲಿ ಬರ್ತಕ್ಕಂಥ ಯಾವ ಉಪಜಾತಿ ಉಪ ಪಂಗಡಗಳಿಗೆ ಸೇರಿದ್ದೀರಿ, ನಿಮ್ಮ ಹಿನ್ನೆಲೆ ಏನು, ನೀವು ವಿದ್ಯಾಭ್ಯಾಸವನ್ನು ಮಾಡಿದ್ದೀರಾ, ನಿಮ್ಮ ಶಿಕ್ಷಣವನ್ನು ಮುಗಿಸಿದ್ದೀರಾ, ಓದಿದ್ರೆ ಎಲ್ಲಿ ಓದಿದ್ರಿ, ಎಲ್ಲಿಯವರೆಗೂ ಓದಿದ್ದೀರಿ, ಉದ್ಯೋಗ ಇದೆಯಾ, ಉದ್ಯೋಗ ಮಾಡ್ತಾ ಇದ್ರೆ ಎಲ್ಲಿ ಉದ್ಯೋಗ ಮಾಡ್ತಿದ್ದೀರಿ, ಪ್ರತಿ ತಿಂಗಳು ಅಥವಾ ವರ್ಷದ ನಿಮ್ಮ ಆದಾಯ ಏನು, ಯಾವ ರೀತಿ ನೀವು ಜೀವನ ಸಾಗಿಸ್ತಾ ಇದ್ದೀರಿ, ನಿಮ್ಮ ಆದಾಯ ಏನು, ಇವೆಲ್ಲ ಕೆಲವೊಂದಷ್ಟು ಪ್ಯಾರಾಮೀಟರ್ಸು ಪ್ಲಸ್ಸು ಜೊತೆಯಲ್ಲಿ ನೀವೇನಾದರೂ ಭೂಮಿಯನ್ನು ಇಟ್ಕೊಂಡಿದ್ದೀರಾ, ಆ ಭೂಮಿ ನಿಮ್ಮದೇ ಸ್ವಂತ ಭೂಮಿನ, ಅದ್ರ ಭೂಮಿ ನಿಮ್ಮದೇ ಆಗಿದ್ರೆ ನೀವೇನಾದ್ರು ಉಳುಮೆ ಮಾಡ್ತಿದ್ದೀರಾ ಅಲ್ಲಿ, ಅದರಿಂದ ಬರ್ತಾ ಇರ್ತಕ್ಕಂಥ ಆದಾಯ ಏನು, ಈ ರೀತಿ ನಾನಾ ಪ್ಯಾರಾಮೀಟರ್ಸ್ನ 54 ಪ್ಯಾರಾಮೀಟರ್ ಒಳಗಡೆ ಈ ಒಂದು ಸರ್ವೆನಲ್ಲಿ ಈ ವರದಿ ಮೂಲಕ ತಾವು ಮೆನ್ಷನ್ ಮಾಡ್ಕೊಂಡಿದ್ದೀರಿ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಭಾವಿಸಿದ್ದೀವಿ. ಆದರೆ ಇಲ್ಲಿ ಒಂದು ಹೇಳಿಕೆ ಪ್ರಕಟಗೊಂಡಿರ್ತಕ್ಕಂಥ ಹೇಳಿಕೆ, ಇದನ್ನ ಹೇಳಿರ್ತಕ್ಕಂಥ ವ್ಯಕ್ತಿ ಯಾರು ಅಂದರೆ ಕಾಂತರಾಜುರವರು. ಅವರು ಈ ಹಿಂದುಳಿದ ವರ್ಗದ ಏನು ಒಂದು ಸಮೀಕ್ಷೆಯ ಒಂದು ಅಧ್ಯಕ್ಷರಾಗಿ 5 ವರ್ಷಗಳ ಕಾಲ ಆ ವರದಿಯನ್ನು ತಯಾರು ಮಾಡ್ತಕ್ಕಂಥದ್ದಕ್ಕೆ ಕಾಂತರಾಜುರವರ ಒಂದು ಮುಂದಾಳತ್ವದಲ್ಲಿ ಈ ವರದಿ, ಈ ಒಂದು ಸರ್ವೆ ಪ್ರಕ್ರಿಯೆ ಪ್ರಾರಂಭ ಏನಾಯಿತು, ಅವರೇ ಸ್ವತಃ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಇಲ್ಲಿ ಬಹಳ ಸೂಕ್ಷ್ಮವಾಗಿ ಗಮನಿಸ್ಬೋದು. ಬಹುಶಃ ಈ ಒಂದು ಪ್ರಕ್ರಿಯೆಯಲ್ಲಿ ಸರ್ಕಾರದ ನೌಕರರು, ಸರ್ಕಾರದ ಶಿಕ್ಷಕರು ಇವರನ್ನೇ ಒಂದು ಮೂಲವಾಗಿ ಈ ಒಂದು ಸರ್ವೆ ಮೂಲಕ ಒಂದು ಪ್ರಕ್ರಿಯೆಯಲ್ಲಿ ಬಳಸ್ಕೊಂಡಿರ್ತಕ್ಕಂಥದ್ದು. ಆದರೆ ಇವ್ರಿಗೆ ಯಾವ ರೀತಿ ನೀವು ತರಬೇತಿಯನ್ನು ಕೊಟ್ಟಿದ್ದೀರಿ, ಈ 54 ಪ್ಯಾರಾಮೀಟರ್ಗಳನ್ನ ಅದು ಸೂಕ್ತವಾದಂಥ ನಮಗೆ ಸರಿಯಾದಂಥ ಮಾಹಿತಿಯನ್ನು ಸಂಪೂರ್ಣವಾಗಿ ಪಡೆದುಕೊಳ್ತಕ್ಕಂಥದ್ದಕ್ಕೆ ಯಾವ ರೀತಿ ನೀವು ಇವರನ್ನ ಟ್ರೈನಿಂಗ್ ಮಾಡಿದ್ದೀರಿ, ನೀವು ಇವರನ್ನ ಸ್ಕಿಲ್ಡ್ ಮ್ಯಾನ್ ಪವರ್ ಆಗಿ ಯೂಸ್ ಮಾಡಿದ್ದೀರಾ, ಅಥವಾ ಸುಮ್ಮನೆ ಕಾಟಾಚಾರಕ್ಕೆ ಯಾವುದೋ ಒಂದು 4 ಮನೆಗೆ ಹೋಗೋದು, 54 ಪ್ಯಾರಾಮೀಟ್ರಲ್ಲಿ ಒಂದು 4 5 ಪ್ಯಾರಾಮೀಟರ್ಗಳನ್ನ ಟಿಕ್ ಆಫ್ ಮಾಡೋದು, ಇನ್ನು ಮಿಕ್ಕಂಥ ಪ್ಯಾರಾಮೀಟರ್ಗಳಿಗೆ ಮನಸ್ಸು ಇಚ್ಛೆಯಂತೆ ಯಾವ್ಯಾವ ರೀತಿ ನೀವು ಟಿಕ್ ಮಾಡ್ಕೊಳ್ಬೇಕಾ, ಇಂಟು ಮಾಡ್ಕೊಳ್ಬೇಕಾ, ಅದು ಮಾಡ್ಕೊಂಡು ಬಂದಿದ್ದೀರಿ ಅಂತಕ್ಕಂಥದ್ದು.
ನಾವು ಹೇಳ್ತಾ ಇಲ್ಲ, ಇದು ಕಾಂತರಾಜುರವರು ಸ್ವತಃ 2015ರಲ್ಲಿ ಒಂದು ಪತ್ರಿಕಾಗೋಷ್ಠಿ ಕರೆದು ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥ ಮಾಹಿತಿ ಇವತ್ತು ನಮ್ಮ ಕಣ್ಣು ಮುಂದೆ ಇಲ್ಲಿ ಪಬ್ಲಿಷ್ ಆಗಿರ್ತಕ್ಕಂಥ ಒಂದು ಆರ್ಟಿಕಲ್ ಇದು. This article was published in one of the major newspapers, in majority of the major newspapers. ಯಾಕಂದರೆ ಭಾಳ ಗಂಭೀರವಾದಂಥ ವಿಚಾರ, ಮಾಧ್ಯಮದಲ್ಲಿ ಮುನ್ನೆಲೆಗೆ ಬಂದಂಥ ವಿಚಾರ, electronic media and all the print ಮೀಡಿಯಾನಲ್ಲಿ ಸ್ವಾಭಾವಿಕ ಬಂದಿರುತ್ತೆ, ಭಾಳ ಮಹತ್ವವಾದಂಥ ಗಂಭೀರವಾದಂಥ ವಿಚಾರ ಬಂದಿರುತ್ತೆ, ಬರಲೇಬೇಕು.
ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲೂ ಬರ್ತದೆ sir.
ಈ ಹಳೆಯ ಒಂದು ಪಬ್ಲಿಷ್ಮೆಂಟ್ ಕಾಪಿಯನ್ನು ನನ್ನ ಕೈಲಿ ಇಟ್ಕೊಂಡಿದ್ದೇನೆ. ಇದು ಕಾಂತರಾಜರವರು ಕೊಟ್ಟಂಥ ಒಂದು ಹೇಳಿಕೆ, ಒಂದು ಮಾತು. ಅಂದರೆ ಕಾಂತರಾಜುರವರ ಮನಸ್ಸಿಗೂ ಕೂಡ ಇದು ಯಾಕೋ ನಾವು ಸೈಂಟಿಫಿಕ್ ಅಪ್ರೋಚಲ್ಲಿ ಹೋಗ್ತಾ ಇಲ್ಲ,
ಹಳಿ ತಪ್ಪಿದೆ.
ನಾವು ದಾರಿ ತಪ್ಪಿದ್ದೀವಿ, ಎಲ್ಲೋ ಒಂದು ಕಡೆ ನಾವು ಈ 54 ಪ್ಯಾರಾಮೀಟರ್ಗಳನ್ನ ನಾವು ಸಂಪೂರ್ಣಗೊಳಿಸಲಿಕ್ಕೆ ವಿಫಲರಾಗಿದ್ದೇವೆ ಅಂತಕ್ಕಂಥ ಆತ್ಮವಿಶ್ವಾಸದ ಕೊರತೆ ಅವರಲ್ಲೂ ಕೂಡ ಇತ್ತು. ಬಹುಶಃ ಅದಕ್ಕೆ ಪೂರಕವಾಗಿ ಅವರ ಇನ್ನೇನು ಕಾಲಾವಧಿ, 5 ವರ್ಷಗಳ ಕಾಲಾವಧಿ ಮುಗಿಬೇಕಾದ್ರೆ ಈ ವರದಿ ಕಂಪ್ಲೀಟ್ ಆದಮೇಲೆ ಅಫ್ಕೋರ್ಸ್ ಒಬ್ಬ ಮೆಂಬರ್ ಸೆಕ್ರೆಟರಿ ಅಂತ ಇರ್ತಾರೆ, ನಮ್ಮೆಲ್ಲರಿಗೂ ತಿಳಿದ ಮಟ್ಟಕ್ಕೆ ಅವರ ಒಂದು ಸಹಿ ಹಾಕಬೇಕಾಗ್ತದೆ. ಬಟ್ ಆ ಮೆಂಬರ್ ಸೆಕ್ರೆಟರಿ ಯಾರಿರ್ತಾರೆ ಅವ್ರ ಹೆಸರೇನು ಪ್ರಸ್ತಾವನೆ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ ಇಲ್ಲಿ. ಆದರೆ ಅವರ ಮೆಂಬರ್ ಸೆಕ್ರೆಟರಿ ಬರ್ತೀರಣ್ಣ, ಇದಕ್ಕೂ ಬರ್ತೀನಿ ಇದು ಮುಂದಿನ ಭಾಗ ಅಣ್ಣ. ಮೆಂಬರ್ ಸೆಕ್ರೆಟರಿ ಸೈನ್ ಹಾಕ್ಲಿಕ್ಕಿಲ್ಲ. ಈ ವರದಿ ಸಂಪೂರ್ಣಗೊಂಡಿದೆ, ಬಹಳ ದಕ್ಷತೆಯಿಂದ ಪಾರದರ್ಶಕತೆಯಿಂದ ನಾವು ಈ ಸಂಪೂರ್ಣ ಎಲ್ಲ ಪ್ಯಾರಾಮೀಟರ್ಸ್ನು ಕೂಡ ಒಳಗೊಂಡಂತೆ ಈ ಒಂದು ವರದಿ ತಯಾರು ಮಾಡಿದ್ದೀವಿ ಅನ್ನೋದಕ್ಕೆ ಕಾಂತರಾಜುರವರಲ್ಲೂ ಕೂಡ ಆತ್ಮವಿಶ್ವಾಸ ಕುಗ್ಗಿತ್ತು. ಅದಕ್ಕೆ ಪೂರಕವಾಗಿ ಆ ಮೆಂಬರ್ ಸೆಕ್ರೆಟರಿ ಕೂಡ ಸಹಿ ಹಾಕಿಲ್ಲ. ತದನಂತರ ಏನಾಗುತ್ತೆ, 5 ವರ್ಷ ಕಾಂತರಾಜುರವರು ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಈ ಒಂದು ವರದಿ ಪೂರ್ಣಗೊಳಿಸಿದ ನಂತರ ಆ 5 ವರ್ಷದಲ್ಲಿ ಅವರೇನೇನು ದಾಖಲಾತಿಗಳು ಸಂಗ್ರಹಣೆ ಮಾಡಿದ್ರು, ಸರ್ವೆಯ ಮೂಲಕ ಒಂದು ವರದಿಯನ್ನು ತಯಾರಿ ಮಾಡಿದ್ರು, ಅದನ್ನು ಸ್ವಾಭಾವಿಕವಾಗಿ ಸರ್ಕಾರಕ್ಕೆ ಸಬ್ಮಿಟ್ ಮಾಡಿ ಸರ್ಕಾರದ ಸೀಲನ್ನು ಒತ್ತಿ ಆ ಒಂದು ಬಾಕ್ಸನ್ನು ಬಹುಶಃ ಸರ್ಕಾರದ ಒಂದು ಸುಪರ್ತಿನಲ್ಲಿ ಒಂದು ಸೇಫ್ ಝೋನ್ ಅಂತ ನಾವು ಹೇಳ್ಬೋದು, ಏನು ಹೇಳ್ಬೋದು, ಅಥವಾ ಒಂದು ಕಸ್ಟಡಿನಲ್ಲಿ ಅದನ್ನು ಸ್ವಾಭಾವಿಕವಾಗಿ ಇಟ್ಟಿರ್ತಾರೆ ಅಂತಕ್ಕಂಥದ್ದು ನಾವು ಭಾವಿಸಿದ್ದೀವಿ.
ಕಸ್ಟಡಿ.
ತದನಂತರ ಏನಾಗುತ್ತೆ, ರಾಜಕಾರಣದಲ್ಲಿ
2018ರಲ್ಲಿ ಕಾಂತರಾಜ್ ಗೌಡ್ರು ಸ್ಟೇಟ್ಮೆಂಟ್ ಟೆಕ್ಸ್ಟ್ ಇದೆ.
ಎಲ್ಲ ಇಲ್ಲಿದೆ ಅಣ್ಣ, ಬಿಡುಗಡೆ ಮಾಡ್ತೀವಿ.
ಟೆಕ್ಸ್ಟ್ ಓದ್ಬೇಕು.
ಎಲ್ಲ ಓದಿ ಅಣ್ಣ, ಇಲ್ಲಿ ಇಲ್ಲೇ ಇದೆ ನೋಡಿ, ಅವ್ರ ಹೇಳಿಕೆ ಓದ್ಬಿಡಿ, ಸ್ಮಾಲ್ ಹೇಳಿಕೆ ಓದಿ.
ಸಮೀಕ್ಷೆಯಲ್ಲಿ ಯಾವುದಾದರೂ ಲೋಪವಾಗಿದ್ದರೆ ಅದಕ್ಕೆ ಸಮೀಕ್ಷೆದಾರರೇ ಹೊಣೆ. ಅದರ ವಿರುದ್ಧ ಕ್ರಮ ಕೈಗೊಳ್ಳುತ್ತೇವೆ. ಅಂತಹ ಪ್ರದೇಶದಲ್ಲಿ ಮತ್ತೆ ಗಣತಿ ಮಾಡಿಸುತ್ತೇವೆ. ಇದು
ಅಂದರೆ ಇದು ಕಾಂತರಾಜುರವರು ಕೊಟ್ಟಂತಹ ಹೇಳಿಕೆ ಇಲ್ಲಿದೆ.
ಹೇಳಿ.
ಅದನ್ನೇ ಈಗ ಸದ್ಯಕ್ಕೆ ದೇವರಾಜಣ್ಣ ಅವರು ಕೊಟ್ಟಂಥ ಹೇಳಿಕೆನ ಪುನರಚನೆ ಮಾಡಿದ್ದಾರೆ. ಇದನ್ನ ನಾವು ರಿಲೀಸ್ ಕೂಡ ಮಾಡ್ತೇವೆ, ರಿಲೀಸ್ ಮಾಡ್ತೇವೆ ಇದನ್ನ. ತದನಂತರ ಕಾಂತರಾಜುರವರ ಅವಧಿ ಮುಕ್ತಾಯ ಆಗಬೇಕಾದಂಥ ಸಂದರ್ಭದಲ್ಲಿ ಈಗ ತಾನೇ ಹೇಳ್ದಂಗೆ ಒಂದು ಸರ್ಕಾರದ ಸೀಲನ್ನು ಒತ್ತಿ ಒಂದು ಡಾಕ್ಯುಮೆಂಟೇಶನ್ ಏನು ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ, ಸರ್ಕಾರದ ಸುಪರ್ತಿನಲ್ಲಿ ಏನ ಒಂದು ಬಾಕ್ಸ್ ಇರುತ್ತೆ. ತದನಂತರ ಬಂದಂಥವ್ರು ಯಾರು? ರಾಜಕಾರಣದಲ್ಲಿ ಅವ್ರನ್ನ ನಾವೆಲ್ಲರೂ ಬಹಳ ಸಭ್ಯರು, ಅತ್ಯಂತ ಸರಳ ಸಜ್ಜನಿಕೆಯ ವ್ಯಕ್ತಿತ್ವ, ಅತ್ಯಂತ ಸಂಭಾವಿತ ಅಂತಕ್ಕಂಥದ್ದು ಸಾರ್ವಜನಿಕ ವಲಯದಲ್ಲಿ ಅವ್ರ ಬಗ್ಗೆ ಇಲ್ಲಿಯವರೆಗೂ ಇದ್ದಂಥ ಒಂದು ಇಂಪ್ರೆಷನ್, ಒಂದು ಅಭಿಪ್ರಾಯ.
ಸಂಭಾವಿತ
ಅವರು ಬಂದ ನಂತರ ಅವರು ಕೂಡ ಒಂದು ಪತ್ರವನ್ನು ಬರೀತಾರೆ. ಇದು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾಗಿರ್ತಕ್ಕಂಥ ಅಂಶ. 2021 26 8ನೇ ತಿಂಗಳು ಅಂತ ಅಂದ್ಕೊಳ್ತೇನೆ, ಇಲ್ಲಿ ಮೆನ್ಷನ್ ಆಗಿದೆ. ಎಸ್, ದಿನಾಂಕ 26 8ನೇ ತಿಂಗಳು 2021 ಇಸ್ವಿ ಅವರು ಒಂದು ಪತ್ರವನ್ನು ಬರೀತಾರೆ. ಈ ಪತ್ರ ಯಾರಿಗೆ ಬರೀತಾರೆ ಅಂದರೆ ಹಿಂದುಳಿದ ವರ್ಗದ ಸಚಿವಾಲಯಕ್ಕೆ ಒಂದು ಪತ್ರ ಬರೀತಾರೆ. ಜೊತೆಯಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳ ಗಮನಕ್ಕೂ ಕೂಡ ಈ ಪತ್ರವನ್ನು ಬಹಿರಂಗವಾಗಿ ಬರೀತಾರೆ. ಇದು ಸಾರ್ವಜನಿಕ ವಲಯದಲ್ಲೂ ಕೂಡ ಬಹುಶಃ ಇತ್ತೀಚಿನ ದಿನಗಳಲ್ಲಿ ಗಮನಕ್ಕೆ ಬಂದಿದೆ ಅಂತಕ್ಕಂಥದ್ದು ನಾನು ಕೇಳ್ತಾ ಇದ್ದೆ. ಗೊತ್ತಿಲ್ಲ ಇದು ಎಷ್ಟರ ಮಟ್ಟಕ್ಕೆ ಪ್ರಚಾರ ಪಡೆದುಕೊಳ್ತು ಈ ಪತ್ರ ಅಂತ. ಆ ಪತ್ರದಲ್ಲಿ ಏನಾಗಿದೆ, ಉಲ್ಲೇಖ ಆಗಿರ್ತಕ್ಕಂಥ ಅಂಶ ಏನು, ಈ ಹಿಂದೆ ಕಾಂತರಾಜುರವರು ಈ 5 ವರ್ಷಗಳ ಒಂದು ವರದಿ, ಆ ಒಂದು ದಾಖಲಾತಿಗಳು ಇವತ್ತು ಸರ್ಕಾರದ ಒಂದು ಸುಪರ್ತಿಗೆ ಒಪ್ಪಿಸಿದ್ದಾರೆ ಅಂತಕ್ಕಂಥದ್ದನ್ನ ಒಂದು ಸೀಲನ್ನು ಹಾಕಿ ಅಂತಕ್ಕಂಥದ್ದು ನಾವೇನು ಭಾವಿಸಿದ್ವಿ. ಆದರೆ ಇಲ್ಲಿ ಇವ್ರು ಹೇಳ್ತಕ್ಕಂಥದ್ದು, ಹೆಗಡೆ ಅವ್ರು ಹೇಳ್ತಕ್ಕಂಥದ್ದು, ಅದರ ಒಳಗಡೆ ಇರಬೇಕಾದಂಥ ಏನೊಂದು ಮದರ್ ಡಾಕ್ಯುಮೆಂಟ್ ಇದೆಯಲ್ಲ, ಮೂಲ ಪ್ರತಿ, ಹಸ್ತಪ್ರತಿ ಮತ್ತು ಮೂಲ ಪ್ರತಿ, ಇವೆರಡೂ ಕೂಡ ಇದರ ಒಳಗಡೆ ಇಲ್ಲ.
ಮೂಲ ಪ್ರತಿ.
ಇದು ಈ ಪತ್ರದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು ಜಯಪ್ರಕಾಶ್ ಹೆಗಡೆ ಅವರು ಹಿಂದುಳಿದ ವರ್ಗದ ಸಚಿವಾಲಯಕ್ಕೆ, ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಸ್ವತಃ ಜಯಪ್ರಕಾಶ್ ಹೆಗಡೆರವರೇ 2021 26 8ನೇ ತಿಂಗಳು ಇದನ್ನ ಬರೆದಿದ್ದಾರೆ, ಇದನ್ನ ಗಮನಕ್ಕೆ ತಗೊಬಂದಿದ್ದಾರೆ. ಅಲ್ಲ, ಇದು ಸರ್ಕಾರದ ಒಂದು ಸುಪರ್ತಿಲಿ ಇರ್ತಕ್ಕಂಥ ಇಂಥ ಒಂದು ಸೀರಿಯಸ್ ಡಾಕ್ಯುಮೆಂಟೇಶನ್ನು 170 ಕೋಟಿ ರೂಪಾಯಿ ಖರ್ಚು ಮಾಡಿದ್ದೀನಿ ಅಂತ ಹೇಳ್ತೀರಿ. 170 crores. 1 ರೂಪಾಯಿ 2 ರೂಪಾಯಿ ವಹಿವಾಟಲ್ಲ ಇದು, 170 ಕೋಟಿ ರೂಪಾಯಿ ವಹಿವಾಟು. ಇದು ದುಡ್ಡು ಯಾರ್ದು? ರಾಜ್ಯದ ಜನತೆಯ ಟ್ಯಾಕ್ಸ್ ಪೇಯರ್ಸ್ ಮನಿ ಅಲ್ವೇ ಇದು? ಈ ರೀತಿ ಸ್ವೇಚ್ಛಾಚಾರವಾಗಿ 170 ಕೋಟಿ ರೂಪಾಯಿ ವರದಿ ತಯಾರು ಮಾಡಲಿಕ್ಕೆ ನೀವು ದುಡ್ಡನ್ನ ಇವತ್ತು ಏನು ಬಳಕೆಯನ್ನ ಮಾಡಿದ್ದೀರಿ. ಆದರೆ ಇದರ ಒಂದು ಮೂಲ ಪ್ರತಿ ಹಸ್ತಪ್ರತಿ ಇಲ್ಲ ಅಂತ ಹೇಳಿದ್ರೆ ಜಯಪ್ರಕಾಶ್ ಹೆಗಡೆ ಅವರು ಎಲ್ಲಿ ಹೋಯ್ತು? ಇಂಥ ಒಂದು ಸೀರಿಯಸ್ ಡಾಕ್ಯುಮೆಂಟೇಶನ್ಗೆ ಏನ್ ರೆಕ್ಕ ಪಕ್ಕ ಬಂದು ಹಾರ್ಕೊಂಡು ಹೋಯ್ತಾ? ಹಾಗಿದ್ರೆ ಆ ಸೀಲ್ಡ್ ಬಾಕ್ಸ್ ಆ ಕವರ್ನಲ್ಲಿ ಇದ್ದಂಥದ್ದು ಏನು, ಏನಿತ್ತು, ಏನು ವರದಿ ಏನ್ ಮಾಡಿದ್ರಿ,
ನಕಲು ಜೆರಾಕ್ಸ್
ಏನಿತ್ತು ಒಳಗಡೆ, ಎಲ್ಲಿ ಹೋಯ್ತು? ನಾವು ಜಯಪ್ರಕಾಶ್ ಹೆಗಡೆ ಅವ್ರನ್ನ ಬಹಳ ಸಂಭಾವಿತ ರಾಜಕಾರಣಿ ಅಂತ ಇಲ್ಲಿವರೆಗೂ ಇಡೀ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಇರ್ತಕ್ಕಂಥದ್ದು, ಎಲ್ಲರಲ್ಲೂ ಆ ಒಂದು ಇಂಪ್ರೆಷನ್ ಇದೆ. ಆದರೆ ಇನ್ನೊಂದು ಇಲ್ಲಿ ಬಹಳ ಹಾಸ್ಯಾಸ್ಪದವಾದಂಥ ಒಂದು ಸಂಗತಿ, ಇವತ್ತು ಅಧ್ಯಕ್ಷರ ಈ ಒಂದು ಸ್ಥಾನಕ್ಕೆ 5 ವರ್ಷಗಳ ಕಾಲ ಸೀಮಿತವಾಗಿ ವರದಿ ತಯಾರು ಮಾಡ್ತಕ್ಕಂಥದ್ದಕ್ಕೆ ಜಯಪ್ರಕಾಶ್ ಅವರು ಮುಕ್ತಾಯ ಆದ ನಂತರ, ಸಾರಿ ನಮ್ಮ ಕಾಂತರಾಜುರವರು ಅವರ ಒಂದು ಅವಧಿ ಮುಕ್ತಾಯ ಆದ ನಂತರ ಜಯಪ್ರಕಾಶ್ ಹೆಗಡೆರವರು ಬಂದ ನಂತರ ಅವರ ಅವಧಿ 5 ವರ್ಷಕ್ಕೆ ಮುಕ್ತಾಯ ಆದರೂ ಕೂಡ ಇನ್ನ 2 ತಿಂಗಳ ಕಾಲ ಒಂದು ಎಕ್ಸ್ಟೆನ್ಷನ್ ಪೀರಿಯಡ್ನ ತಗೊಳ್ತಾರೆ, ವಿಸ್ತರಿಸ್ತಾರೆ.
ಎಕ್ಸ್ಚೇಂಜ್ ವಿಸ್ತರಿಸ್ತಾರೆ.
ಮುಖ್ಯಮಂತ್ರಿಗಳು, ಈ ರಾಜ್ಯದ ಮುಖ್ಯಮಂತ್ರಿಗಳು ಟೈಮ್ ಎಕ್ಸ್ಟೆನ್ಷನ್ ಕೊಡ್ತಾರೆ ಅವ್ರಿಗೆ, ಇನ್ನೊಂದು 2 months, 5 ವರ್ಷ ಕಳೆದೋಗಿರುತ್ತೆ ಅವ್ರದ್ದು, ಮುಗಿದೋಗಿರುತ್ತೆ ಪೀರಿಯಡ್. ಬಹಳ ಹಾಸ್ಯಾಸ್ಪದವಾದಂಥ ವಿಚಾರ. 10 ವರ್ಷದಲ್ಲಿ ನೀವು ವರದಿಯನ್ನ ತಯಾರು ಮಾಡ್ಲಿಕ್ಕೆ ಆಗದೆ ಇರತಕ್ಕಂಥ ಸರ್ಕಾರ ಅಥವಾ ಆಯೋಗ
2 ತಿಂಗಳು
ಕೇವಲ 2 ತಿಂಗಳಲ್ಲಿ, ಮ್ಯಾಟರ್ ಆಫ್ 60 days, ಕೇವಲ 60 ದಿನದಲ್ಲಿ ನೀವು 5 ಕೋಟಿ 98 ಲಕ್ಷ ಜನ ಕನ್ನಡಿಗರ ಮನೆಗೆ ಹೋಗಿ ತಲುಪಿದ್ದೇವೆ ಅಂತಕ್ಕಂಥದ್ದನ್ನ ಹೇಳ್ತೀರಲ್ಲ. ಬಾ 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 ಬಾ, ಯಾವ ವೇಗ ರೀ ಇದು! ಗಾಳಿಗಿಂತ ವೇಗ, ಬೆಳಕಿಗಿಂತ ವೇಗ. ಬಾ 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 ಬಾ, ಏನ್ ಸ್ಪೀಡು, my goodness. ಇದು ನಂಬ್ಲಿಕ್ಕೆ ಆಗ್ತದಾ? ನೀವು ಇಷ್ಟು ವರ್ಷ ಈ ವರದಿನ ತಯಾರು ಮಾಡ್ಲಿಕ್ಕೆ ಆಗದೆ ಇರೋರು ಕೇವಲ 60 ದಿನದಲ್ಲಿ 2 ತಿಂಗಳ ಟೈಮ್ ಎಕ್ಸ್ಟೆನ್ಷನ್ ಕೊಟ್ಟು, ಆಮೇಲೆ ಇಲ್ಲೊಬ್ರು ಮಹಾನ್ ಭಾವರು ಈ ಸಲ ಮೆಂಬರ್ ಸೆಕ್ರೆಟರಿ ಒಬ್ರು ಸೈನ್ ಹಾಕಿದ್ದಾರೆ ಇದಕ್ಕೆ. ಆ ಮೆಂಬರ್ ಸೆಕ್ರೆಟರಿ ಯಾರು ಅಂತ ನಾನು ಹೆಚ್ಚಾಗಿ ಅದನ್ನು ವಿವರಣೆ ಕೊಡ್ಲಿಕ್ಕೆ ಹೋಗೋದಿಲ್ಲ,
ಸರ್, ಬೆಂಗಳೂರು DC ಆಗಿದ್ದು ದಯಾನಂದ್.
ಅದು
ದಯಾನಂದ್ ಅಂತ ಹೇಳಿ ಸರ್ ನೀವು.
ಇರಲಿ, ಆಯಿತು. ಅದು ಈ ರಾಜ್ಯದ ಮುಖ್ಯಮಂತ್ರಿಗಳ ವಿವೇಚನೆಗೆ ಬಿಡ್ತೀನಿ, ಅದ್ರ ಬಗ್ಗೆ ನಾನೇನು ಹೆಚ್ಚಿಗೆ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಅವ್ರು ಯಾರ ಆಪ್ತರು, ಯಾರ ಸಂಬಂಧಿಕರು, ನೀವು ಹೇಳಿದ್ಮೇಲೆ ನೀವು ಇನ್ನ ಇಲ್ಲ, ತಾವು ಹೇಳಿದ್ಮೇಲೆ ಮುಗೀತಣ್ಣ.
ಅಲ್ಲ ಸರ್, ನೀವು ಹೆಸರು ಹೇಳ್ಬೇಕು ಸರ್ ನೀವು. ನಾವೆಲ್ಲ ನೀವ್ ಹೇಳ್ಬೇಕು.
ತಮಗೆ ಗೊತ್ತಿದ ಮೇಲೆ ಇನ್ನು ಇಡೀ ರಾಜ್ಯದ ಜನತೆಗೆ ಈ ವರದಿ ಬಿತ್ತರಿಸ್ತಕ್ಕಂಥ ಪ್ರಾಮಾಣಿಕ ಕೆಲಸ ಮಾಡ್ತಕ್ಕಂಥವ್ರು ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರು. ಹಾಗಾಗಿ ತಮಗೆ ಆ ವ್ಯಕ್ತಿಯ ಹೆಸರು ಗೊತ್ತಿದ್ರೆ ಸಾಕಣ. ಹಾಗಾಗಿ ನಾನೇನು ಅದ್ರ ಬಗ್ಗೆ ಹೆಚ್ಚಾಗಿ ಮಾತನಾಡೋದಕ್ಕೆ ಹೋಗೋದಿಲ್ಲ. ಆದರೆ ಅವರು ಸಹಿ ಹಾಕ್ತಾರೆ, ಮೆಂಬರ್ ಸೆಕ್ರೆಟರಿ ಸ್ಥಾನದಲ್ಲಿ ಕೂತಂತ ಅವ್ರು ಸಹಿ ಹಾಕ್ತಾರೆ. ಆಮೇಲೆ ಇಂಥ ಆಯೋಗದಲ್ಲಿ ಒಬ್ಬ ಮೆಂಬರ್ ಸೆಕ್ರೆಟರಿ ಆಗ್ತಕ್ಕಂಥ ಅರ್ಹತೆ ಇರ್ತಕ್ಕಂಥವ್ರು ಅತ್ಯಂತ ಬಹಳ ಸೀರಿಯಸ್ ಉನ್ನತ ಸ್ಥಾನದಲ್ಲಿ ಈ ಸರ್ಕಾರದ ಅವಧಿಯಲ್ಲಿ ಸೇವೆ ಮಾಡಿರ್ತಕ್ಕಂಥ IAS ಅಧಿಕಾರಿಗೆ ಹೊರತುಪಡಿಸಿ ಇಲ್ಲಿ ಇವರು ಅತ್ಯಂತ ಜೂನಿಯರ್ ಆಗ್ತಾರೆ
KSS level.
SS ಲೆವೆಲಲ್ಲಿ. ಇವರು ಸೈನ್ ಹಾಕ್ತಾರೆ, 60 ದಿನದಲ್ಲಿ ಪ್ರಕ್ರಿಯೆ ಮುಗಿಸ್ಕೊಳ್ತಾರೆ. ಕೇಂದ್ರದ ನಾಯಕರು ಗಾಂಧಿ ಕುಟುಂಬದ ಗುಡಿ, ಅವರ ಪ್ರಣಾಳಿಕೆಯಲ್ಲಿ ಜಾತಿ ಗಣತಿ ಅನ್ನೋದು ನಮ್ಮ ರಾಷ್ಟ್ರೀಯ ನೀತಿ ಅಂತ ಹೇಳ್ಕೊಂಡಿದ್ದಾರೆ, ಮ್ಯಾನಿಫೆಸ್ಟೋನಲ್ಲಿ ಹೇಳಿದ್ದಾರೆ. ಭಾರತ್ ಜೋಡೋ ಯಾತ್ರೆ ಅಂತ ರಾಹುಲ್ ಗಾಂಧಿ ಅವರು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ, ಮಣಿಪುರದಿಂದ ತಮಿಳುನಾಡಿನವರೆಗೂ, ಸಾರಿ ಮುಂಬೈವರೆಗೂ ಮಾಡ್ತಾರೆ. ಭಾರತ್ ಜೋಡೋ ಯಾತ್ರೆ ಪಾದಯಾತ್ರೆ. ಆದರೆ ಇಲ್ಲಿ ನೀವು ರಾಜ್ಯದಲ್ಲಿ ಏನ್ ಮಾಡ್ತಿದ್ದೀರಿ? ದೇಶಕ್ಕೇನು ಸಂದೇಶ ಕೊಡ್ತಾ ಇದ್ದೀರಿ ಮಿಸ್ಟರ್ ರಾಹುಲ್ ಗಾಂಧಿ?
ಯಾವ ಯಾವ ಸಮಾಜ ಸಮುದಾಯಗಳು ಧರ್ಮವನ್ನು ನೀವು ಒಗ್ಗೂಡಿಸಬೇಕಾಗಿದೆ, ಅಂತ ಜಾತಿಗಳ ಮಧ್ಯೆ, ಸಮುದಾಯದ ಮಧ್ಯೆ, ಧರ್ಮದ ಮಧ್ಯೆ, ಸಮಾಜದ ಮಧ್ಯೆ
ಅದಕ್ಕೆ.
ಇವತ್ತು ವಿಷ ಬೀಜವನ್ನು ಬಿತ್ತಿದ್ದೀರಿ.